ಏನು ಹೇಳಲಿಕ್ಕಿತ್ತು?
ಎಲ್ಲ ಒಳ್ಳೆಯದು ಗುರುದೇವ್.
ಎಲ್ಲ ಒಳ್ಳೆಯದೇ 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 ಅಂತ ಹೇಳಿದರೆ ಒಳ್ಳೆಯದೇ ಆಗುದು.
ಹಾಂ ಗುರುದೇವ್.
ಅರ್ಥ ಆಯ್ತಲ್ಲ? ಒಳ್ಳೆಯದು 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 ಅಂತ ಹೇಳಿ ಕಲಿಬೇಕು.
ಹಾಂ ಗುರುದೇವ್.
ಅರ್ಥ ಆಯ್ತಲ್ಲ? ಒಳ್ಳೆಯದು ಒಳ್ಳೆಯದು ಅಂತ ಹೇಳುವಾಗ ಉಂಟಲ್ವ, ಅಲ್ಲಿ ನಾನು ಎಂಬುದೇ ಬಿಟ್ಟು ಹೋಗ್ತದೆ ಅಂತ ಹೇಳುದು.
ಹಾಂ ಗುರುದೇವ್.
ನಾನು ಎಂಬುದೇ ಇರುವುದಿಲ್ಲ ಅಲ್ಲಿ.
ಹಾಂ ಗುರುದೇವ್.
ಒಳ್ಳೆಯದು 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 ಅಂತೇಳಿ ಹೋಗುವಾಗ ಪ್ರತಿಯೊಂದು ವಿಚಾರದಲ್ಲಿ ಅದು ಬರಬೇಕು.
ಹಾಂ ಗುರುದೇವ್. ಹಾಂ ಗುರು.
ಪ್ರತಿಯೊಂದು ವಿಚಾರದಲ್ಲಿ ಆ ನಾನು ಎಂಬುದನ್ನು ಬಿಡಲಿಕ್ಕೆ ಇರುವುದು ಗುರು. ಅದಕ್ಕೆ ಬೇಕಾಗಿ ಹುಚ್ಚರಾಗಿರ್ತಾರೆ ಅವರು.
ಹಾಂ ಗುರುದೇವ್.
ಅರ್ಥ ಆಗ್ತಾ ಹೇಳುದು?
ಹಾಂ ಗುರು.
ಯಾವ ಹುಚ್ಚು ಗೊತ್ತುಂಟಾ? ಹೇಗಾದರೂ ಮಾಡಿ ಒಂದು ನಾಲ್ಕು ಜನರನ್ನು ಒಳ್ಳೆಯದು ಮಾಡುವಪ್ಪ, ಯಾವುದೋ ಒಂದು ರೀತಿಯಲ್ಲಿ ಒಳ್ಳೆಯದು ಮಾಡುವ ಅಂತ ನೆನೆಸ್ತಾರೆ. ಆದರೆ ಅದು ಆಗುವುದಿಲ್ಲ. ಇದು ಪರಮಸತ್ಯ, ಇದು ಪರಮಸತ್ಯ ಅಂತ ಹೇಳುದು. ನಾವು ಎಷ್ಟೋ ಪ್ರಯತ್ನ ಪಟ್ಟರೂ ಆಗುವುದಿಲ್ಲ ಅಂತ ಹೇಳುದು. ಅದು ಯಾವಾಗ ನಿನ್ನ ಒಳಗೆ ಉದಯ ಆಗ್ತದೆ ಆವಾಗೆಲ್ಲವೂ ಆಗ್ತದೆ.
ಹಾಂ ಗುರುದೇವ್.
ಅರ್ಥ ಆಯ್ತಾ?
ಹಾಂ ಗುರುದೇವ್.
ಈಗ ಅಲ್ಲೊಬ್ಬ ಇದ್ದ ನಿನ್ನ ಹಿಂದೆ, ಅರ್ಥ ಆಯ್ತಾ? ಹೇಗಿರ್ಬೇಕಿತ್ತವ ನಾನು ಕೇಳುದು. ಹಾಂ
ಹಾಂ ಗುರುದೇವ್.
ಹೇಳುದು ಏನು ಪ್ರಯೋಜನ? ಏನಾದ್ರು ಪ್ರಯೋಜನ ಉಂಟಾ? ಏನು ಪ್ರಯೋಜನ ಇಲ್ಲ ಇದರಿಂದ. ಸುಮ್ಮನೆ ಕಾಟಾಚಾರಕ್ಕೆ, ವೇಷಕ್ಕೆ ಎಲ್ಲ, ಒಂದು ತೋರಿಕೆಗೆಲ್ಲ ಗುರು ಸೇವೆ ಎಲ್ಲ ಮಾಡಬಾರ್ದು. ಅರ್ಥ ಆಯ್ತಲ್ವ?
ಹಾಂ ಗುರುದೇವ್.
ಎಷ್ಟೋ ಜನ್ಮದ ಪುಣ್ಯದಿಂದ ನನಗಿದು ಸಿಕ್ಕಿದೆ. ಇದನ್ನು ನಾನು ಹೇಗೆ ಉಳಿಸಿಕೊಳ್ಳುವುದು, ಇದನ್ನು ಹೇಗೆ ನಾನು ಬೆಳೆಸಿಕೊಳ್ಳುವುದು, ನನ್ನಿಂದ ಪ್ರಪಂಚಕ್ಕೆ ಏನನ್ನು ಕೊಡ್ಬೋದು, ಯಾಕೆ ನನಗೆ ಈ ಒಂದು ರೂಪ ಕೊಟ್ಟರು, ಯಾಕೆ ನಾನು ಹೀಗೆ ಇದ್ದೇನೆ, ಯಾಕೆ ಬಂದು ಇಲ್ಲಿ ಸಿಕ್ಕಾಕೊಂಡೆ, ಯಾಕೆ ಬಂದು ನಾನು ಇಲ್ಲಿ ಬೈಗಳು ತಿಂತ ಇದ್ದೇನೆ, ಯಾಕೆ ನಾನು ಇಲ್ಲಿ ಅವಮಾನ ಪಡ್ತಾ ಇದ್ದೇನೆ, ಹಾಂ ಇದನ್ನೆಲ್ಲ ಸ್ವಲ್ಪ ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮವಾಗಿ ಆಲೋಚನೆ ಮಾಡುವಾಗ ಎಲ್ಲ ವಿಚಾರಗಳ ಅರಿವು ಬರ್ತದೆ, ತನ್ನಿಂದ ತಾನಾಗಿ ಬರ್ತದೆ.
ಹಾಂ ಗುರುದೇವ್. ಹೌದು.
ಏನು ಪ್ರಯೋಜನ ಉಂಟು ನಾನು ಕೇಳುದು? ಇದು ದಿನ ಹೋಗ್ತದೆ, ವರ್ಷ ಹೋಗ್ತದೆ, ಏನು ಪ್ರಯೋಜನ ಉಂಟು? ಹಾಂ ಏನೋ ಪ್ರಯೋಜನ ಉಂಟಾ?
ಇಲ್ಲ ಗುರುದೇವ್.
ಹಾಂ ಈಗ ಮನುಷ್ಯ ಜನ್ಮದಿಂದ ತಪ್ಪು ಮಾಡಿದರೆ ಹೊರಗೆ ಹೋಗುದು ಹೇಗೆ ಗೊತ್ತುಂಟ?
ಹ್ಞೂ.
ಓ, ಆ ಭೈರವನ ಜನ್ಮದಲ್ಲಿ. ಅರ್ಥ ಆಯ್ತಾ?
ಹಾಂ ಗುರುದೇವ್.
ಆ ನಾಯಿಯಾಗಿ ಹುಟ್ಟುತ್ತದೆ ಮನುಷ್ಯ ಜನ್ಮದಲ್ಲಿ ತಪ್ಪು ಮಾಡಿದರೆ. ಮನುಷ್ಯ ಜನ್ಮದಿಂದ ಮೊದಲು ಎಕ್ಸೈಟ್ ಆಗುದು, ಹೊರಗೆ ಬರುದು. ಅರ್ಥ ಆಗ್ತಾ ಹೇಳುದು?
ಹೌದು.
ಆದ ಕಾರಣ ಅದು ಮನೆಯ ಹೊರಗೆ ಇರ್ತದೆ, ಯಾವಾಗಲೂ ಕಾದುಕೊಂಡಿರ್ತದೆ. ನಾನು ಜನ್ಮ ಜನ್ಮದಲ್ಲಿ ಮಾಡಿದ ತಪ್ಪಿಗೆ ನನ್ನನ್ನು ಕ್ಷಮಿಸಿ ಅಂತೇಳಿ. ಯಾಕನ ಈಗ ಲೈಟ್ ಹಾಕಿದ್ದು? ಯಾರು ಲೈಟ್ ಹಾಕಿದ್ದು? ಈ ಬೆಳಿಗ್ಗೆ ಯಾರು ಲೈಟ್ ಹಾಕ್ತಾರ? ಹಾಂ ಹಾಂ ಕರೆಂಟ್ ಬಂದರೆ ಬೆಳಿಗ್ಗೆ ಆಗುವ ನಿಮಗೆ ಆಫ್ ಮಾಡ್ಲಿಕ್ಕೆ ಆಗುದಿಲ್ವಾ?
ಕರೆಂಟ್ ಬಂತು.
ಹಾಂ ಏ ಧರ್ಮಕ್ಕೆ ಬರ್ತದ ಬಿಲ್ ಯಾರು ಕೊಡೋದು?
ನೋಡು, ಪ್ರಕೃತಿ ಹೇಳ್ತದೆ Guruve Sharanam ಅಂತೇಳಿ. ಆ
ಹೌದು.
ಅರ್ಥ ಆಗ್ತಾ ಹೇಳೋದು ನಿಮಗೆ?
ಹಾಂ.
ಧರ್ಮಕ್ಕೆ ಬರ್ತದ ಅಂತ ಕೇಳೋದು ಎಲ್ಲ. ಇದನ್ನೆಲ್ಲ ತಿಳಿಯುವುದು ಗುರು ಸೇವೆ ಅಂತ ಹೇಳಿದರೆ.
ಹೌದು.
ಒಂದೊಂದು ರೂಪಾಯಿ ಮಹತ್ವ ತಿಳಿಯುವುದು.
ಹೌದು ಗುರುದೇವ್.
ಆ ಧರ್ಮಕ್ಕೆ ಬರುವುದಿಲ್ಲಲ್ಲ ಯಾವುದು ಕೂಡ.
ಹೌದು ಗುರುದೇವ್.
ಅದೇ ಹೇಳುದು, ಮನುಷ್ಯ ಜನ್ಮದಿಂದ ಹೊರಗೆ ಹೋಗುವುದು ಹೇಗೆ ಗೊತ್ತುಂಟಾ? ಈ ಭೈರವನ ಜನ್ಮದಲ್ಲಿ. ಅಲ್ಲಿ ಕಾಣ್ತಲ್ಲ ಭೈರವ, ನೋಡು ಹೇಗೆ ಉಂಟು ಭೈರವ. ಹಾಂ, ಅದು ಅಷ್ಟು ವಿನಯವಾಗಿ ನಮ್ಮೊಟ್ಟಿಗೆ ಇದೆ ಅಂತ ಹೇಳಿದರೆ ಒಂದು ಜನ್ಮದಲ್ಲಿ ಮಾಡಿದ ಪಾಪ ಅದು, ಗುರುವಿಗೆ ಮಾಡಿದ ದ್ರೋಹ ಅದು. ಅದು ನಾಯಿಯಾಗಿ ಬಂದು ಇಲ್ಲಿ ಅನುಭವಿಸ್ತಾ ಉಂಟು.
ಹೌದು.
ಹೊರಗೆ ಕಾಯಬೇಕು ಗಂಟೆಗಟ್ಟಲೆ. ಅದೇ ಮನುಷ್ಯ ಜನ್ಮಕ್ಕೊಬ್ಬ ಬರ್ತಾನೆ, ಅರ್ಥ ಆಯ್ತಲ್ಲ? ಎಲ್ಲ ಜನ್ಮವನ್ನು ದಾಟಿ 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 ಬರ್ತಾನೆ ಅಂತ ಹೇಳಿದರೆ ಅವ ಒಂದು ಕಾಮಧೇನುವಾಗಿ ಹುಟ್ಟುತ್ತಾನೆ, ಗೋವಾಗಿ ಹುಟ್ಟುತ್ತಾನೆ, ಒಂದು ದನವಾಗಿ ಹುಟ್ಟುತ್ತಾನೆ, ಒಂದು ಹಸುವಾಗಿ ಹುಟ್ಟುತ್ತಾನೆ ಅವನು.
ಹಾಂ ಗುರುದೇವ್.
ಹಸುವಾಗಿ ಹುಟ್ಟಿದ ಮೇಲೆ ಹಸುವಿಗೆಲ್ಲರೂ ಪೂಜೆ ಮಾಡ್ತಾರಲ್ಲ, ಯಾಕೆ ಪೂಜೆ ಮಾಡೋದು ಹಸುವಿಗೆ? ಹಾಂ, ಪವಿತ್ರ ಅಂತೇಳಿ ಪೂಜೆ ಮಾಡೋದು, ಎಲ್ಲವೂ ಪವಿತ್ರವೇ ಅಂತ.
ಪವಿತ್ರ ಅಂತ ಪೂಜೆ ಮಾಡಿ.
ನೀನು ಮನುಷ್ಯ ಜನ್ಮಕ್ಕೆ ಬರ್ತಾ ಇದ್ದೀಯಪ್ಪ, ನೀನು ಮನುಷ್ಯ ಜನ್ಮಕ್ಕೆ ಬರ್ತಾ ಇದ್ದಿ, ನೀನು ಮನುಷ್ಯ ಜನ್ಮಕ್ಕೆ ಹೋಗ್ತಾ ಇದ್ದಿ, ನೀನು ಮನುಷ್ಯನಾಗ್ತಿ ಅಂತೇಳಿ ಮನುಷ್ಯ ಜನ್ಮಕ್ಕೆ ಒಳ್ಳೆ ಪೂಜೆ ಮಾಡಿ ಕಳಿಸ್ತಾರೆ ಅದನ್ನು.
ಹಾಂ ಗುರುದೇವ್.
ಅರ್ಥ ಆಯ್ತಲ್ವ?
ಹೌದು.
ಹಾಂ, ಏನಿದ್ರು ಕೂಡ ಅದಕ್ಕೆ ಮೊದಲು ನೈವೇದ್ಯ ಅಂತೇಳಿ ಮಾಡಿಕೊಡ್ತಾರೆ. ಅಷ್ಟು ಪವಿತ್ರದಲ್ಲಿ ನೋಡ್ತಾರೆ. ಶಿವನ ದೇವಸ್ಥಾನದಲ್ಲೆಲ್ಲ ನೋಡಿದರೆ ಆ ನಂದಿಗೆ ಎಲ್ಲ, ಅರ್ಥ ಆಯ್ತಾ?
ಹೌದು ಗುರುದೇವ್.
ಆ ಮೊದಲು ಮಾಡಿದ ನೈವೇದ್ಯವನ್ನು ಅದಕ್ಕೆ ಕೊಡ್ತಾರೆ. ಆ ಭೈರವನಿಗೆ ನಾಯಿಗೆಲ್ಲ ಹೇಗೆ ಎಲ್ಲ ಊಟ ಆದ ಅಂತ ತಗೊಂಡೋಗಿ ಹಾಕ್ತಾರೆ.
ಹೌದು ಗುರುದೇವ್.
ಅರ್ಥ ಆಯ್ತಲ್ಲ?
ಹೌದು ಗುರುದೇವ್.
ಅದು ಮಾಡಿದ ಪಾಪಕ್ಕೆ ನೋಡು ಅಷ್ಟು ನಂಬಿಕೆಯಲ್ಲಿ ಜೀವನ ಮಾಡೋದದು. ಸುಮ್ಮನೆ ಅದಕ್ಕೆ ನಂಬಿಕೆ ಬರಲಿಲ್ಲ, ಸುಮ್ಮನೆ ಭಗವಂತ ನಂಬಿಕೆ ಕೊಡಲಿಲ್ಲ.
ಹೌದು ಗುರುದೇವ್.
ಅದು ಮಾಡಿದ ಪಾಪ ಅಷ್ಟುಂಟು. ಅದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಬೇಕಾಗಿ ನೀನು ನಾಯಿಯಾಗಿ ಹುಟ್ಟು, ನಾಯಿಯಾಗಿ ಹುಟ್ಟಿ ನೋಡು ಮನುಷ್ಯ ಜನ್ಮ ಅಂದರೆ ಏನು ಅಂತೇಳಿ ಅದಕ್ಕೆ ಗೊತ್ತಾಗ್ತದೆ. ಅದಕ್ಕೆ ಅಷ್ಟು ಅರಿವು ಕೊಟ್ಟಿದ್ದಾನೆ, ಅಷ್ಟು ಸೆನ್ಸು ಕೊಟ್ಟಿದ್ದಾನೆ ಅದಕ್ಕೆ.
ಹೌದು ಗುರುದೇವ್.
ಅರ್ಥ ಆಯ್ತಲ್ವ?
ಹೌದು ಗುರುದೇವ್.
ಅಯ್ಯೋ ನಾನೇನು ತಪ್ಪು ಮಾಡಿದಪ್ಪ, ನಾನೇನು ತಪ್ಪು ಮಾಡಿದೆ, ಇನ್ನು ನಾನು ಹೇಗೆ ಬರುದು, ನಾನು ಹೇಗೆ ಬರುದು ಈ ಮನುಷ್ಯ ಜನ್ಮಕ್ಕೆ ಅಂತೇಳಿ ಅದು ಹಾತೊರಿತಿರ್ತದೆ. ಹಾಂ,
ಹೌದು ಗುರುದೇವ್.
ಇಷ್ಟೇ ವಿಚಾರ. ಮನುಷ್ಯನ ಹತ್ತಿರವೇ ಉಂಟು, ಲೆಫ್ಟಲ್ಲಿ ರೈಟಲ್ಲಿ. ಹಾಂ, ಈ ಕಡೆ ಉಂಟು ಭೈರವ, ಈ ಕಡೆ ಉಂಟು ಹಸು, ಇದರ ನಡುವಲ್ಲಿ ಉಂಟು ನಾವು.
ಹೌದು ಗುರುದೇವ್.
ಅರ್ಥ ಆಯ್ತಲ್ವ?
ಹೌದು.
ನಾವು ಆ ಕಡೆ ಹೋಗ್ಬೇಕಾ, ಈ ಕಡೆ ಬರಬೇಕಾ? ಅದರಿಂದ ನಾವು ಈ ಕಡೆ ಬಂದಿದ್ದೇವೆ, ಇನ್ನು ಪುನಃ ಯಾವ ಕಡೆ ಹೋಗಬೇಕು?
ಹೌದು.
ಹಾಂ, ಹಾಲಿನಲ್ಲಿ ಹೇಗೆ ತುಪ್ಪ ಉಂಟು, ಹಾಲಿನಲ್ಲಿ ತಾನೇ ತುಪ್ಪ ಇರೋದು, ಅದು ಪವಿತ್ರ ಅಲ್ವಾ?
ಹೌದು ಗುರುದೇವ್. ಹೌದು.
ಅದೇ ರೀತಿ ನಮ್ಮ ಒಳಗೂ ಒಂದು ತುಪ್ಪ ಉಂಟು. ಅರ್ಥ ಆಯ್ತಲ್ವ? ಆ ತುಪ್ಪವನ್ನು ನೋಡಿಕೊಳ್ಬೇಕು, ಆ ತುಪ್ಪವನ್ನು ಕಂಡುಕೊಳ್ಳುವುದು ಉಂಟಲ್ವ, ಅದು ಗುರುವಿನ ಸೇವೆ ಅಂತ ಹೇಳುದು.
ಹಾಂ ಗುರುದೇವ್. ಹೌದು. ಹೌದು ಗುರುದೇವ್.
ಇದು ಅರ್ಥ ಮಾಡಿಕೊ ಅಂತ ಹೇಳುದು.
ಆಯ್ತು.
ಅರ್ಥ ಆಯ್ತಲ್ವ?
ಆಯ್ತು.
ಕೀರ್ತಿ ಅಂತ ಹೆಸರಿಟ್ಟಿದೆ ನಿಮಗೆ, ಕೀರ್ತಿ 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 ಅಂತೇಳಿ.
ಹಾಂ ಗುರುದೇವ್.
ಕೀರ್ತಿವಂತನಾಗು, ಅರ್ಥ ಆಗ್ತದ?
ಆಯ್ತು.
ಒಳ್ಳೆಯವನಾಗು, ಪ್ರಪಂಚಕ್ಕೆ ಒಂದು ಏನೋ ಒಂದು ಕೊಡು.
ಆಯ್ತು.
ಏನು ಕೊಡ್ಲಿಕ್ಕೆ ಆಗ್ಲಿಲ್ವಾ, ಆತ್ಮ ತೃಪ್ತಿಯಿಂದ ಜೀವನ ಮಾಡು.
ಹಾಂ ಗುರು.
ಅರ್ಥ ಆಯ್ತಲ್ವ?
ಹಾಂ ಗುರು.
ಖುಷಿ ಖುಷಿಯಾಗಿರು. ಏನು ಬೇಕಾದರೆ ಆಗಲಿ, ಈ ಕ್ಷಣ ನಿನ್ನದು ಅಂತೇಳಿ ಜೀವನ ಮಾಡು. ಮುಂದಿನ ಕ್ಷಣದಲ್ಲಿ ಯಾವಾಗ ಏನಾಗ್ತದೆ ಅಂತೇಳಿ ಗೊತ್ತಿಲ್ಲ.
ಹಾಂ ಗುರುಗಳೇ.
ಇಲ್ಲಿ ಯಾವಾಗ ಭೂಕಂಪ ಆಗ್ತದೆ, ಎಲ್ಲಿ ಯಾವಾಗ ಸಮುದ್ರ ಮೇಲೆ ಬರ್ತದೆ, ಹ್ಞೂ ಯಾವಾಗ ಬಿಲ್ಡಿಂಗ್ ಕೆಳಗೆ ಹೋಗ್ತದೆ, ಇದೆಲ್ಲ ಗೊತ್ತಿಲ್ಲ.
ಹೌದು ಗುರು. ಹೌದು. ಹೌದು ಗುರು.
ಅರ್ಥ ಆಯ್ತಾ?
ಹೌದು ಗುರು.
ಕಾಲ ಅಷ್ಟು ಸುಲಭ ಅಲ್ಲ, ಅರ್ಥ ಮಾಡಿಕೊಳ್ಬೇಕು.
ಹಾಂ ಗುರು.
ಆಗ ಇರುವ ಕ್ಷಣ ಪವಿತ್ರ ಅಂತೇಳಿ ಜೀವನ ಮಾಡಿದರೆ ಮುಂದಿನ ಕ್ಷಣಗಳೆಲ್ಲ ಪವಿತ್ರವಾಗಿಯೇ ಹೋಗ್ತದೆ. ಎಲ್ಲ ಒಳ್ಳೆಯದು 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 ಒಳ್ಳೆಯದೇ ಆಗ್ತದೆ.
ಹಾಂ ಗುರು.
ಅವನಿಗೆ ಅರಿವಿಲ್ಲದಂತೆ ಅವನು ಎಲ್ಲಿಗೋ ಹೋಗಿ ಮುಟ್ತಾನೆ. ಅರ್ಥ ಆಗ್ತದೆ ಹೇಳುದು?
ಹಾಂ.
ಶುಭವಾಗಲಿ ನಿಮಗೆ, ಜಯವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.